Yes, all the best ನಮ್ಮ ಸಮೃದ್ಧಿ ಫೈಟರ್ಸ್ಗೆ. Thank you so much Samruddhi Manjunath sir. ಯಾವಾಗಲೂ raj cup ನ ಬೆನ್ನೆಲುಬಾಗಿ ನಿಂತಿರ್ತೀರಾ. ನಮ್ಮ ಸರ್ ಯಾವಾಗಲೂ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ, ಇವತ್ತು ರಾಜ್ ಕಪ್ಗೆ ಒಂದು ಬೆನ್ನೆಲುಬು ಅಂದ್ರೆ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅಂತ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಅವ್ರ ಮೇಲೆ ಇರಲಿ sir. Thank you sir, thank you so much. <laughs> ಇಲ್ಲ ಸರ್. ನಕ್ಷತ್ರದ ಮತ್ತೊಮ್ಮೆ ನಮ್ಮ ನಕ್ಷತ್ರ ಮಂಜು ಅವರಿದ್ದಾರೆ, ಓನರು, ಅಂಡ್ ನಮ್ಮ ಯೋಗಿ ಸರ್ ಇಲ್ಲಿದ್ದಾರೆ, ಕ್ಯಾಪ್ಟನ್ ಪನ್ನಗ ಸರ್ ಇದ್ದಾರೆ. ಎಲ್ಲರಿಗೂ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. So thank you so much for being there with us today and for being with Raj Cup ಅಂತ ಹೇಳ್ತಾ ಜೋರಾದ ಚಪ್ಪಾಳೆ. Thank you, ಧನ್ಯವಾದಗಳು. ನಮ್ಮ ನಮ್ಮ ಮನೋರಂಜನ್ ಸರ್ ಅವರು ಮತ್ತು ಮತ್ತು ಎ ಪಿ ಅರ್ಜುನ್ ಸರ್ ಅವರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. Heartly welcome to Mister and Missus Raghu Bhat as well. ಜೋರಾದ ಚಪ್ಪಾಳೆ. Kindly please put your hands together. Rasu Warriors, all the very best. Thank you. So ಈಗ I would like to welcome A V R Tuskers on the stage. A V R Tuskers ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ ಎ we are ಟಸ್ಕರ್ಸ್ನ. ವಶಿಷ್ಠ ಸರ್ ಅವರಿಗೆ, ಜೊತೆಗೆ ಅರವಿಂದ್ ರೆಡ್ಡಿ ಸರ್ ಅವರಿಗೆ ಆದರದ ಓಕೆ ಓಕೆ ಅವರ ಸಿಸ್ಟರ್ ಇಲ್ಲಿದ್ದಾರೆ, ಸೊ ಅವ್ರ ಪರವಾಗಿ so congratulations to A V R Tuskers and all the best. Thank you, thank you so much. So now I would like to welcome Vision India team. ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದೀವಿ. ವಿಷನ್ ಇಂಡಿಯಾ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಶ್ರೀಯುತರಾದಂಥ ಇಮ್ರಾನ್ ಅವರು ಮತ್ತು ಸಿರಾಜ್ ಅವರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. Vision India captain, vice captain ಮತ್ತು ಓನರ್ ಎಲ್ಲರಿಗೂ hearty welcome on the stage. Pavan Odeya sir ಅವರಿಗೆ ಆದರದ ಸ್ವಾಗತ. Hello sir, hearty welcome to Vision India and congratulations, all the very best. I hope you get all the good players in your team. Thank you. So next ನಮ್ಮ D S Max, D S Lions ನ ದಯವಿಟ್ಟು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ನಮ್ಮ ಶ್ರೀಯುತರಾದಂತ ರಾಜುಗೌಡ ಸರ್ ಅವರು ಇಲ್ಲಿಲ್ಲ, ಅವ್ರ ಮಗ ಇಲ್ಲಿದ್ದಾರೆ, ಅವರಿಗೆ ಆದರದ ಸ್ವಾಗತ. ಜೊತೆಗೆ ತರುಣ್ ಸುಧೀರ್ ಸರ್ ಅವರಿಗೆ ಆದರದ ಸ್ವಾಗತ. ಸಚಿನ್ ಚೆಲುವರಾಯ ಸ್ವಾಮಿ ಅವರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಇದೀವಿ. Heartly welcome. So with huge round of applause, ಜೋರಾದ ಚಪ್ಪಾಳೆಯೊಂದಿಗೆ congratulations to D S Max Lions. So let me welcome Ruchira Rangers on the stage. Ruchira ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ಶ್ರೀಯುತರಾದಂಥ ಪುರುಷೋತ್ತಮ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ರುಚಿರಾ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ಅವಿನಾಶ್ ನರಸಿಂಹರಾಜು ಸರ್ ಅವರಿಗೆ ಆದರದ ಸ್ವಾಗತ. ಜೊತೆಗೆ ಡೈರೆಕ್ಟರ್ ಆದಂತ ಚೇತನ್ ಸರ್ ಅವರು, ಇಲ್ಲಿರುವಂತ ಎಲ್ಲ ನಿರ್ದೇಶಕರಿಗೆ ಆದರದ ಸ್ವಾಗತವನ್ನ ಕೋರ್ತೀವಿ. ಸೊ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅಂದ್ರೆ ರವಿಯ ಅಂತರಾಳದ, ರವಿಯ ಕಿರಣಕ್ಕೆ ಬೀಳ್ದಲ್ಲೇ ಇರೋ ಎಷ್ಟೋ ವಸ್ತುಗಳಿದೆಯಂತೆ, ಆದ್ರೆ ಕವಿಯ ಅಂತರಾಳದ ಮನಸ್ಸಿಗೆ ಅಥವಾ ಕಣ್ಣಿಗೆ ಬೀಳ್ದಲ್ಲೇ ಇರುವಂತ ವಸ್ತುಗಳೇ ಇಲ್ವಂತೆ. ನಿರ್ದೇಶಕರ ಅಂತರಾಳದ ಮನಸ್ಸಿಗೆ ಬೀಳ್ದಲ್ಲೇ ಇರೋ ವಸ್ತುಗಳಿಲ್ಲ. ಸೊ ನಮ್ಮ ಎಲ್ಲ ನಿರ್ದೇಶಕರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಮತ್ತು ಈಗ ಬಜರಂಗಿ ಬಾಯ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. I request Bajrangi Boys. Swastik ಅವರು ಇದರ ಓನರು, ನಮ್ಮ ಬಜರಂಗಿ ಬಾಯ್ಸ್ ನ ಓನರು ಮತ್ತು ಬಜರಂಗಿ ಬಾಯ್ಸ್ಗೆ ತಕ್ಕಂಗಿರೋ ಅಂತ ನಮ್ಮ ಜೆ ಕೆ ಬಜರಂಗಿ ತರನೇ ಇದೀರಾ ಸರ್ ಫುಲ್ಲು. ಜೋರಾದ ಚಪ್ಪಾಳೆಯೊಂದಿಗೆ ಬಜರಂಗಿ ಬಾಯ್ಸ್ ವೇದಿಕೆ ಮೇಲಿದ್ದಾರೆ ಸ್ವಸ್ತಿಕ್ ಅವರ ಒಂದು ತಂಡ. All the best Bajrangi Boys. Hope you bag the trophy of Doctor Raj Cup season seven.
Thank you, thank you so much. So ಈಗ I would like to welcome S V C Kings. S V C Kings ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮುನೇಗೌಡ ಸರ್ ಅವರು ನಮ್ಮತ್ತು ನಮ್ಮ ಶ್ರೀನಗರ ಕಿಟ್ಟಿ ಸರ್ ಅವರು ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದೀವಿ. ಮತ್ತು ಶಿವು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮುನೇಗೌಡ ಸರ್ ಅವರು ನಮ್ಮ ನಾಯಕರು, ಜನ ಮೆಚ್ಚಿದ ನಾಯಕರು ಮುನೇಗೌಡ ಸರ್ ಅವರು ಮತ್ತು ಶಿವು ಅವರು, ಚಂದನ ಅವರು, heartly welcome to all of you. ಜೊತೆಗೆ ನಮ್ಮ ಪ್ರವೀಣ್ ಅವರು, ಹಾರ್ಟ್ಲಿ welcome. ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆ ಮತ್ತೊಮ್ಮೆ ದಯವಿಟ್ಟು. ನೀವೆಷ್ಟು ನಿಮ್ಮ ತಂಡ ಬೇರೆ ತಂಡಗಳಿಗೆ ಪ್ರೋತ್ಸಾಹವನ್ನ ನೀಡ್ತೀರೋ ಅಷ್ಟು ನಿಮ್ಮ ತಂಡ ಇನ್ನಷ್ಟು ಮೇಲೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಧನ್ಯವಾದ, ಆಲ್ the very best ನಮ್ಮ ಒಂದು ತಂಡಕ್ಕೆ. ಅಂಡ್ ಈಗ ಯುಮಿ ಕಿಂಗ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಯುಮಿ ಕಿಂಗ್ಸ್, ಕುಶಾಲ್ ಗೌಡ ಅವರು ಇದರ ಒಂದು ಓನರ್, ಯುಮಿ ಕಿಂಗ್ಸ್ ತಂಡದ ಓನರ್. ಸೊ ಅನಿರುದ್ಧ್ ಸರ್ ಅವರು ದಯವಿಟ್ಟು ಬರಬೇಕು ಮತ್ತು ಚೇತನ್ ಸರ್ ಅವರು ದಯವಿಟ್ಟು ಬರಬೇಕು. ಸೊ ಕುಶಾಲ್ ಗೌಡ ಅವರಿಗೆ ಆದರದ ಸ್ವಾಗತ. ಯುಮಿ ಕಿಂಗ್ಸ್ ತಂಡದ ಓನರ್ ಅಂಡ್ ನಮ್ಮ ತಂಡದ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಎಲ್ಲರೂ ಇಲ್ಲಿದ್ದಾರೆ. Heartly welcome. Especially ನಮ್ಮ ಅನಿರುದ್ಧ್ ಸರ್ ಅವರಿಗೆ heartly heartly welcome. Thank you, thank you so much, ಧನ್ಯವಾದ. ಚಿಕ್ಕಮಗಳೂರು ವಾರಿಯರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೀವಿ. Heartly welcome to Chikkamagaluru Warriors. So ನಮ್ಮ ಎಲ್ಲ ಪ್ರೀತಿದಾಯಕ ಗೌರವಾನ್ವಿತ, ನಮ್ಮ ಎಲ್ಲ ಗೌರವಾನ್ವಿತರ ಅಮೃತ ಹಸ್ತದಿಂದ ಕಾರ್ಯಕ್ರಮದ ಶುಭಾರಂಭವಾಯಿತು. ಇದೀಗ ನಮ್ಮ Raj Cup ಸೀಸನ್ ಸೆವೆನ್ ನ ಎಲ್ಲ ತಂಡಗಳಿಗೆ ಬ್ಯಾಟ್ ಅನ್ನು ವಿತರಿಸುವುದರ ಮುಖಾಂತರ ಆಕ್ಷನ್ಗೆ ಶುಭಾರಂಭವನ್ನ ಮಾಡ್ತಾ ಇದ್ದೀವಿ. ರಾಹುಲ್ ಅವರು one of the wonderful player is already in your team. So all the very best ನಿಮಗೆ. Thank you so much. Thank you. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಒಂಟಿ ಸಲಗ ಒಬ್ರೇ ಬರ್ತಾವ್ರೆ, ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಇಲ್ಲ, ಓನರ್ ಇದ್ರೆ ಸಾಕು, ಆಮೇಲೆ ವೈಸ್ ಕ್ಯಾಪ್ಟನ್ ಕ್ಯಾಪ್ಟನ್ ಬರ್ತಾರೆ ಅಂತ ಹೇಳಿ. ಸೊ ಎನಿವೇಸ್ ಜೋರಾದ ಚಪ್ಪಾಳೆ ನಮ್ಮ ರಾಮನಗರ ರಾಕರ್ಸ್ಗೆ.